ಅಲ್ಲಿ ಲವಕ್ಕರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ, ಕುಶಕರೆ ಜೈತುಲ್ನಾಡ್ ಕಕ್ಕೆ ಬದ ಪುಣ್ಕೆದಡಿ ಸನತ್ ಭಂಡಾರಿಗೆ. ನಾಯರ್ದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಲವಕರತ್ತ ಲವಕರತ್ತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನರ್ಲಿಗೆ ಇರುವನೇ ವರ್ಷದ ಮಿಯ್ಯಾರ್ದ ಲವಕುಶ ಜೋಡುಕರೆ ಕಂಬಳದ ನಾವರ್ದ ಎಲ್ಲ ವಿಭಾಗದ ಒಂದನೇ ಬಹುಮಾನ.
ವೀಕ್ಷಕರೇ, ನೇಗಿಲು ಕಿರಿಯ ವಿಭಾಗದಲ್ಲಿ ಸುಮಾರು ನೂರ ಮೂವತ್ತೆರಡು ಜೊತೆ ಕೋಣಗಳು ಸ್ಪರ್ಧಿಸಿದ್ದು, ಅಂತಿಮ ಹಂತದಲ್ಲಿ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಹಾಗೂ ಜೈ ತುಳುನಾಡು ಕಕ್ಕೆಪದವು ಪುಣ್ಕೆದಡಿ ಈ ಎರಡು ಜೊತೆ ಕೋಣಗಳು ಪೈಪೋಟಿ ನಡೆಸಿದ್ದು, ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರ ಕೋಣಗಳು ಪ್ರಥಮ ಸ್ಥಾನವನ್ನು ಪಡೆದಿದೆ. ಆ, ಆ ಕೋಣಗಳನ್ನು ಓಡಿಸಿದಂಥ ಸ್ವರೂಪ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ದ್ವಿತೀಯ ಸ್ಥಾನವನ್ನು ಪಡೆದಂಥ ಪುಣ್ಕೆದಡಿ ಕೋಣಗಳನ್ನು ಓಡಿಸಿದಂಥ ಕೃತಿಕ್ ಅವರು ಕೂಡ ಇದ್ದಾರೆ. ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್ ಸರ್. ತಮ್ಮ ಕೋಣಗಳು ಪ್ರಥಮ ಸ್ಥಾನ ಪಡೆದಿದೆ, ಹೇಗೆ ಅನಿಸ್ತುಂಟು?
ಖುಷಿ ಆಗ್ತದೆ.
ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರ ಹೆಸರಿನಲ್ಲಿ ನೇಗಿಲು ಕಿರಿಯದಲ್ಲಿ ಕಳೆದ ವರ್ಷವೂ ಬಹುಮಾನ ಬಂದ್ ಬಂದಿತ್ತು, ಈ ವರ್ಷವೂ ಬಂದಿದೆ. ತಮ್ಮ ರಿಯಾಕ್ಷನ್ ಏನು ಸರ್?
ಖುಷಿ ಉಂಟು, ಏನು ರಿಯಾಕ್ಷನ್, ಖುಷಿ ಉಂಟು.
ಬೇರೆ ವಿಭಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಯಾವ ಕೋಣಗಳು ಓಡಿಸಿದ್ರಿ ಸರ್?
ಹಗ್ಗ ಚಿಕ್ಕದ್ರಲ್ಲಿ ಉಂಟು. ಹ್ಞೂ, ಇಲ್ಲ, ಸೆಮಿಯಲ್ಲಿ ಹೋಯ್ತು.
ಫೈನಲ್ ಪ್ರವೇಶ ಸರ್, ನೀವೇನು ಹೇಳ್ತೀರಾ?
ಖುಷಿ ಆಗ್ತದೆ. ಅದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಿಡುವಾಗ ಸ್ವಲ್ಪ ನಮ್ಮದು ಕೋಣ ಇದಾಯಿತು, ಇಲ್ಲಾಂದರೆ ಫಸ್ಟ್ ಬರ್ಬೋದಿತ್ತು ಅಷ್ಟೆ.
ನೂರ ಮೂವತ್ತೆರಡು ಕೋಣಗಳ ಜೊತೆಯಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ತಮ್ಮ ಕೋಣ ಈ ಬಾರಿಯೂ ಪ್ರಥಮ ಸ್ಥಾನವನ್ನು ಪಡೆದಿದೆ, ಏನು ಹೇಳ್ತೀರಿ ಸರ್?
ತುಂಬ ಸಂತೋಷ ಆಗಿದೆ. ಇದು ನಮ್ಮ ಜಾನಪದ ಕ್ರೀಡೆ. ಅದು ಸಹ ನಾವು ಈ ಕಾರ್ಕಳ ತಾಲೂಕಿನಲ್ಲಿ ಈ ಬಜಗೋಳಿ ಮಿಯಾರ್ ಈ ಕಂಬಳ ಅಂದರೆ ನಮ್ಮದೊಂದು ಮನೆ ಹಬ್ಬಕ್ಕಿಂತಲೂ ದೊಡ್ಡದು. ಇಲ್ಲಿ ನೋಡಿ ಎಷ್ಟು ಜನ ಬಂದು ಸಂತೋಷ ಪಡ್ತಾರೆ, ಅವರ ಸಂತೋಷ ನಮ್ಮ ಸಂತೋಷ. ಆ ನಿಟ್ಟಿನಲ್ಲಿ ದೇವರು ನಮಗೂ ಸಹ ಇವತ್ತೊಂದು ಕೋಣದ ಯಜಮಾನನಾಗಿ ಕೋಣ ಕಟ್ಟಿ ಕೋಣದಲ್ಲಿ ಕೋಣ ಓಡಿಸುವಂಥ ಒಂದು ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಅದೇ ದೃಷ್ಟಿಯನ್ನು ಇಟ್ಕೊಂಡು ನನ್ನ ಆತ್ಮೀಯ ಮಿತ್ರರಾದ ಸಂದೇಶ್ ಶೆಟ್ಟಿ ಅವರ ಅವರ ಒಂದು ಪ್ರಾರ್ಥನೆಯ ಮೇಲೆಗೆ ಅಥವಾ ಅವರ ರಿಕ್ವೆಸ್ಟ್ ಮೇಲೆಗೆ ಸಂದೇಶ್ ಆ ನಿಟ್ಟೆ ಅವರೇ ಇದಕ್ಕೆ ಮೂಲ ಕಾರಣ. ಅವರು ಇದರ ಮೇಲೆ ಒಂದು ಕೋಣವನ್ನು ದೇವರು ಒದಗಿಸಿಕೊಟ್ಟಿದ್ದಾನೆ. ಆ ಕೋಣ ಇವತ್ತು ಎಲ್ಲ ಭಾಗವಹಿಸಿದವರಿಗೂ ನನ್ನ ಮನಪೂರ್ವಕವಾದ ಒಂದು ಏನು ಹೇಳ್ತಾರೆ ಧನ್ಯವಾದಗಳು ಮತ್ತು ಅವರಿಗೆ ನನ್ನ ಕೃತಜ್ಞತೆ. ಅದರೊಟ್ಟಿಗೆ ನಮ್ಮ ಕೋಣ ಇವತ್ತು ಫಸ್ಟ್ ಬಂದಿದೆ ಅಂದರೆ ಅದರ ಸಂತೋಷವೇ ಬೇರೆ, ತುಂಬ ಸಂತೋಷ ಆಗಿದೆ. ಮುಂದಿನ ದಿನದಲ್ಲಿ ಸಹ ಭಗವಂತ ಇಂಥ ಕೆಲಸವನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ ಎಂದು ದೇವರಲ್ಲಿ ನಮ್ಮ ಪ್ರಾರ್ಥನೆ.
Thank you sir.